ಹಲೋ ಎವ್ರಿವನ್, ಒಂಬತ್ತನೇ ಪ್ರಶ್ನೆಯನ್ನ ನೋಡೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು ಸಮ ಸೊನ್ನೆ ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯು. ನಾವು ಶೋಧಕವನ್ನ ಕಂಡುಹಿಡಿಯೋದಿಕ್ಕೆ ಬಳಸುವಂತಹ ಸೂತ್ರ ಡಿ ಸಮ ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ. ಈಗ ಇಲ್ಲಿ ನಮಗೆ ಇರುವಂತಹ ಸಮೀಕರಣ ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು ಅಂದ್ರೆ ಆದರ್ಶ ರೂಪದ ಜೊತೆಗೆ ಹೋಲಿಕೆ ಮಾಡಿದಾಗ ಎ ಬೆಲೆ ಒಂದು, ಬಿ ಬೆಲೆ ನಾಲ್ಕು, ಹಾಗೆ ಸಿ ಬೆಲೆ ಕೂಡ ನಾಲ್ಕು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಆ ಬೆಲೆಗಳನ್ನ ಇಲ್ಲಿ ಆದೇಶಿಸಿದ್ರೆ ಬಿ ಸ್ಕ್ವೇರ್ ಅಂತ ಇದೆ ಅಂದ್ರೆ ನಾಲ್ಕರ ವರ್ಗ ಆಯಿತು, ಮೈನಸ್ ನಾಲ್ಕು, ಎ ಬೆಲೆ ಒಂದು, ಹಾಗೆ ಸಿ ಬೆಲೆ ನಾಲ್ಕಾಗಿದೆ. ಸೊ ಇದೇನಾಗ್ತಾ ಇದೆ, ನಾಲ್ಕರ ವರ್ಗ ಹದಿನಾರು ಮೈನಸ್ ನಾಲ್ಕು ನಾಲ್ಕಲೆ ಹದಿನಾರು. ಸೊ ಡಿ ಬೆಲೆ ಸೊನ್ನೆ ಅಂತ ಸಿಗ್ತಾ ಇದೆ. ಹಾಗಾಗಿ ಸರಿಯಾದಂತಹ ಉತ್ತರ ಆಪ್ಷನ್ ಎ ಆಗಿರುತ್ತೆ.